ಅಲ್ಲ, ನಿಮಗೆ Nagamandala ಅಂದ್ರೆ ಬಿ. ಜಯಶ್ರೀ ಹೆಸರೇ ಬರಬೇಕು ಫಸ್ಟ್ ಆ ಪಾತ್ರಕ್ಕೆ. Because ಅವರು ಆ ಸಿನಿಮಾ ಬಂದಾಗ ಆ ಪಾತ್ರ ಮಾಡಿದವರಲ್ಲ.
ಹೌದು. ಹಾಂ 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 ಹಾಂ.
ಶಂಕರ್ ನಾಗ್ ಅವರು ಡೈರೆಕ್ಷನ್ ಮಾಡಿದಾಗ ಅವರೇ ಕುರುಡವ್ವ.
ಓಕೆ. ಹಾಂ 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 ಹಾಂ.
ಶಂಕರ್ ನಾಗ್ ಡೈರೆಕ್ಷನ್ ಅವರೇ ಕುರುಡವ್ವ, ರಮೇಶ್ ಭಟ್ ಅವರೇ ಅಪ್ಪಣ್ಣ.
ಹ್ಮ್ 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 ಹ್ಮ್.
ಸೊ ಅವ್ರು ಆ ಪೀರಿಯಡಿಂದ ಮಾಡ್ಕೊಂಡ್ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕುರುಡವ್ವ ಯಾರೇ ಮಾಡೋದು ಅವರೇ ಕುರುಡವ್ವ.
ಅವರೇ B. Jayashree ಅವರು ಒಡನಾಟ ನೀವೀಗೇನು ಹೇಳ್ತಾ ಬರ್ತೀರಿ, ನನಗನ್ಸೋದು ಈಗ ಅವ್ರ ಜೊತೆ ನಾನು ಅವರನ್ನ ಸಿನಿಮಾದಲ್ಲಿ ಸ್ಕ್ರೀನ್ನಲ್ಲಿ ನಾನು ಹೆಚ್ಚಾಗಿ ನೋಡಿದ್ದು ಈ ಕದಂಬ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರವಾಗಿ ಬರ್ತಾರೆ. ಕದಂಬ ಅನ್ನೋ ಸಿನಿಮಾದಲ್ಲಿ ಆ ಒಂದು ಹಾಡಿಗೋಸ್ಕರ ಬಂದು ಅವರ ಹಾಡಿ ಹೋಗ್ ಹೋದಾಗಲೇ ನಮಗೆಲ್ಲೋ ಸಿನಿಮಾದಲ್ಲೇ ಅವರು ನಮಗೆ ಲೈವ್ ಥರ, ಅಂದರೆ ಎದುರುಗಡೆನೆ ಬಂದು ಹೇಳ್ತಿದ್ದಾರೆ ಅನ್ನೋ ಥರ ಫೀಲ್ ಆದಾಗ, ಲೈವ್ ಆರ್ಟಲ್ಲಿ ಅವ್ರ ಪಕ್ಕ ನಟಿಸುವಾಗ ನಿಮಗೆ ಹೇಗಾಗ್ತದೆ?
ಅಲ್ಲ, ಲೈವ್ ಅದು ಅದೊಂಥರ ಗೂಸ್ ಬಂಪ್ಸ್ ಟೈಮ್ ಅದು ನಮಗೆಲ್ಲ.
ಎಸ್, ಹಾಂ,
ಅವ್ರ ಆ್ಯಕ್ಟಿಂಗ್ ನೋಡ್ಬೇಕಾದ್ರೆ, ಅವ್ರ ಆ್ಯಕ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ ಅದೊಂಥರ ಗೂಸ್ ಬಂಪ್ಸ್ ನಮಗೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಗುರು ಅಂತ.
ಹೌದು.
ಸಿ, ಅದನ್ನ ಬಿಟ್ಟು ನಮ್ದೇನೋ ಕಲಿಯೋ ಒಂದು ಪ್ರಯತ್ನ ಖಂಡಿತ ಮಾಡಿದ್ದೀವಿ.
ಹ್ಮ್. ಹಾಂ ಹಾಂ.
ಬಟ್ ಆ ಕಲಿಯೋ ಪ್ರೋಸೆಸ್ಸಲ್ಲಿ ಅವ್ರು ಹಾಡಬೇಕಾದ್ರೆ ಇವಾಗಲೂ ಎಷ್ಟೋ ರಂಗಗೀತೆಗಳು ಅಮ್ಮ ಹಾಡಿದ್ರೇನೆ ಕೇಳೋಂಗಿರತ್ತೆ ನನಗೆ.
ಖಂಡಿತ ಖಂಡಿತ. ಹಾಂ ಹಾಂ.
ಬೇರೆ ಯಾರು ಹಾಡಿದ್ರು ಅಯ್ಯೋ ಇದೇನೋ ಸರಿಗಿಲ್ಲ, ಅವ್ರು ಹಾಡಿದ್ರೆ ಮಾತ್ರ ಕೇಳಿಸ್ಕೊಳ್ಳೋಣ ಅನ್ನಿಸ್ತಿರತ್ತೆ.
ಹೌದಾ? ಕರಿಮಾಯಿ ಸಾಂಗ್ಗೆ.
ಹಾಗಾಗಿ ಕರಿಮಾ ಇರ್ಬೋದು, ಬೇರೆ ಯಾವ್ದು ಕಾರಾಂತರ ನಾಟಕ ಎಷ್ಟೋ ಇರ್ಬೋದು, ವಿ ವಿ ಕಾರಂತ್ ಸರ್ದು ಎಷ್ಟೊಂದು ಇರ್ಬೋದು.
ಹ್ಮ್ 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 ಹ್ಮ್.
ಬಟ್ ಬೆನಕಾದವ್ರು ಹಾಡಿದ್ದಾರೆ, ನಾನು ಅದನ್ನು ತುಂಬ ಕೇಳಿಲ್ಲ. ಬಟ್ ನಂಗೆ ಜಯಶ್ರೀ ಅಮ್ಮ ಹಾಡಿರೋದು ಕೇಳಿ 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 ಇದೇ ಸರಿಯಾದ ರೀತಿ ಅಂತ ನಮಗೆ ಬಂದ್ಬಿಟ್ಟಿದೆ.
ಸರಿ ಅದು. ಓಕೆ.
ಹಾಗಾಗಿ ಅದು ಕೇಳ್ತಾ ಕೇಳ್ತಾನೆ ಅದೊಂದು ರೀತಿಯ ಅದು ನನಗೆ ಅಂತಲ್ಲ, ತುಂಬ ಜನಕ್ಕಿದೆ ಅದು.
ಹಾಂ ಹಾಂ. ಖಂಡಿತ ಖಂಡಿತ.
ಯಾಕಂದ್ರೆ ಜ ಅಮ್ಮನ ವಾಯ್ಸ್ ಏನಿದೆ ಅದೆಲ್ಲ ಮಾಜಿ ಹಾಡ್ತಿದ್ರು ಅವರಮ್ಮ ಮಾಲ್ತಮ್ಮ ಅವರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ.
ಅವರು ಇನ್ನೂ ಅದ್ಭುತ ಅವರ.
ಓಕೆ.
ನಾನು ಅವ್ರ ವಯಸ್ಸಾದ್ಮೇಲೆ ಕೇಳಿರೋ ಹಾಡುಗಳು ಇದು ಅಮ್ಮನೇ ಹೇಳೋರು, ಅಯ್ಯೋ ಮಾಜಿ ಹಾಡೋರು ನೀನು ಕೇಳಬೇಕಿತ್ತು ಅಂತ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಅಂದರೆ ಅಲ್ಲಿಂದ ಬಂದಿರೋದು ಅದು.
ಓಕೆ. ಹಾಂ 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 ಹಾಂ.
ಆ ಥ್ರೋ ಅಥವಾ ಓಪನ್ನೆಸ್ ಏನಿದೆ ಅದು ಮಾಜಿಯಿಂದ ಬಂದಿರ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹಾಗಾಗಿ ಅದು ಇನ್ನೂ ಅದ್ಭುತವಾದಂಥ, ಇನ್ನು ಹೆಂಗೆ ಸಾಧ್ಯ ಸರ್, ಅಲ್ಲಿಂದ ಹಂಗೆ ಎಳ್ಕೊಂಬಂದ್ಬಿಟ್ಟಿದ್ದಾರೆ ಅವರು.
ಹ್ಮ್, ಅದೇ ಅದೇ.
ಅದು ನೀವು ಕೇಳಬೇಕು, ನೀವು ಎಷ್ಟೊತ್ತಾದರೂ ಕೇಳ್ತೀರಾ ಸ್ವಾಮಿ.
ಹ್ಮ್. ಖಂಡಿತ. ಈಗ ಅವರ ಯಾವುದೇ ಪಾತ್ರಗಳಾಗಿರ್ಬೋದು, ಸಣ್ಣ ಪಾತ್ರ, ಈಗ ನಾಗಮಂಡಲದಂತ ಒಂದು ಸಿನಿಮಾದಲ್ಲಿ ಈ ಪ್ರಕಾಶ್ ರಾಜ್ ಅವರ ಕ್ಯಾರೆಕ್ಟರ್ ಎಷ್ಟು ನೆನ್ಪುಳಿಯುತ್ತೋ ಅಷ್ಟೇ ಕ್ಯಾರೆಕ್ಟ್ರು ಅಜ್ಜಿಯಾಗಿ ಬಂದಲ್ಲಿ ಏನು ಇದು ಮಾಡ್ತಾರೆ ಅನ್ನೋದು ಪ್ರತಿಯೊಂದು ಅಲ್ಲಿ ಒಂದು ಕಣ್ಣಿ ಕಟ್ಟಿ ಕೂತಿರುತ್ತೆ.
ಹೌದು.
ಆ ಸಿನಿಮಾಗಳನ್ನ ಆ ಹೆಸರು ಹೇಳಿದ್ರೆ ಸಾಕು, Nagamandala, ಓಕೆ, ಜೆ B Jayashree ಅಂತಾನೆ ಫಸ್ಟ್ ಬಾರ ಹೆಸರಿರ್ಬೋದು. ಯಾವ ಥರ ಅವ್ರು ಮಾಡಿರೋ ಪಾತ್ರಗಳೆಲ್ಲವೂ ಎಲ್ಲೊಂದ್ ಕಡೆ ನೆನ್ಪುಳಿತಾ ಬರುತ್ತೆ ಅಂತ.
ಅಲ್ಲ, ನಿಮಗೆ Nagamandala ಅಂದ್ರೆ ಬಿ. ಜಯಶ್ರೀ ಹೆಸರೇ ಬರಬೇಕು ಫಸ್ಟ್ ಆ ಪಾತ್ರಕ್ಕೆ. Because ಅವರು ಆ ಸಿನಿಮಾ ಬಂದಾಗ ಆ ಪಾತ್ರ ಮಾಡಿದವರಲ್ಲ.
ಹೌದು. ಹಾಂ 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 ಹಾಂ.
ಶಂಕರ್ ನಾಗ್ ಅವರು ಡೈರೆಕ್ಷನ್ ಮಾಡಿದಾಗ ಅವರೇ ಕುರುಡವ್ವ.
ಓಕೆ. ಹಾಂ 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 ಹಾಂ.
ಶಂಕರ್ ನಾಗ್ ಡೈರೆಕ್ಷನ್ ಅವರೇ ಕುರುಡವ್ವ, ರಮೇಶ್ ಭಟ್ ಅವರೇ ಅಪ್ಪಣ್ಣ.
ಹ್ಮ್ ಹ್ಮ್ ಹಾಂ, ಹಾಂ, ಹಾಂ.
ಸೊ ಅವ್ರು ಆ ಪೀರಿಯಡಿಂದ ಮಾಡ್ಕೊಂಡ್ ಬರ್ತಿದ್ದಾರೆ.
ಹ್ಮ್, ಹ್ಮ್, ಹ್ಮ್.
ಕುರುಡವ ಯಾರೇ ಮಾಡೋದು ಅವರೇ ಕುರುಡವ.
ಅವರೇ ಓಡ್ <laughs>
ಹಂಗಾಗಿ ನಮ್ಮ ಸ್ಪಂದನದಲ್ಲಿ ಮಾಡಿದಾಗ ಅವರೇ ಕುರುಡವ.
ಓಕೆ. ಹಾಂ, ಹಾಂ, ಹಾಂ.
ಸೊ ಆ ಪಾತ್ರವನ್ನು ತುಂಬ ವರ್ಷದಿಂದ ಮಾಡಿದ, ಅಂದರೆ ಜೀವಿಸಿದ್ದಾರೆ.
ಜೀವಿಸಿದ್ದಾರೆ, ಹೌದು.
ಆಗ ನಿಮಗೆ ಸ್ಕ್ರೀನ್ ಮೇಲೆ ಬಂದಾಗ್ಲೂ ಅವ್ರಿಗೆ ಇನ್ನೂ ಈಸಿ ಆಗಿರ್ಬೋದು.
ಹಾಂ, ಖಂಡಿತ. ಹಾಂ, ಹಾಂ.
ಪಕ್ಕದ ಪಾತ್ರಧಾರಿಗಳೇ ಚೇಂಜ್ ಆಗಿರ್ಬೋದು, ಪಾತ್ರ ಚೇಂಜ್ ಆಗಿಲ್ವಲ್ಲ.
ಹ್ಮ್, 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 ಹ್ಮ್.
ಆಗ ಅದು ಜೀವಿಸಿ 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 ಅವ್ರಿಗೆ ಈಸಿ ಆಗ್ಬಿಟ್ಟಿರ್ಬೋದು ಆ ಪಾತ್ರನ. ಇವನ್ ಮೂಕಜ್ಜಿ ಕನಸುಗಳು ಮಾಡಿದಾಗ್ಲೂ ಎಲ್ರಿಗೂ ಮೊದಲು ತಲೆ ಬಂದಿದ್ರೆ ಜಯಶ್ರೀ ಅವರು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಜಯಶ್ರೀ, ಹಾಂ.
ಯಾಕೆಂದ್ರೆ ಹಂಗೆ ಕಾಣ್ತಿದ್ದಾರೆ ಅವರು. ಆ ಕಣ್ಣಲ್ಲಿ ಒಂದು ಎನರ್ಜಿ ಇದೆ, ಆ ವಾಯ್ಸಲ್ಲಿ ಒಂದು ಎನರ್ಜಿ ಇದೆ, because ಆ ಪಾತ್ರಕ್ಕೊಂದು ಎನರ್ಜಿ ಇದೆ, ಆ ಮೂಕಜ್ಜಿಯ ಪಾತ್ರಕ್ಕೆ ಒಂದು ಎನರ್ಜಿ ಇದೆ.
ಹಾಂ, ಹಾಂ, ಹಾಂ. ಹ್ಮ್. ಹೌದು, ಹೌದು. ಎಸ್, ಹೌದು.
ಆಗಿನ ಕಾಲದಲ್ಲೇ ಕಾರಂತರು ಅಷ್ಟು ಅಷ್ಟು ಅಂದರೆ ಆಶ್ಚರ್ಯ ಆಗೋದು, ಅಷ್ಟೊಂದೊಂದು ಸರ್ರಿಯಲ್ ಕತೆ ಹೆಂಗೆ ಯೋಚನೆ ಮಾಡ್ಕೊಂಡು ಬರದ್ರಿ ಅಂತ.
ಹ್ಮ್, ಹ್ಮ್. ಖಂಡಿತ. ಹಾಂ.
ಆ ಅಜ್ಜಿಗೆ ಎಲ್ಲ ಗೊತ್ತಾಗ್ತಿರ, ಒಂದು ವಸ್ತು ಮುಟ್ಟಿದ್ರೆ ಗೊತ್ತಾಗ್ತಿರತ್ತೆ.
ಹ್ಮ್, ಹ್ಮ್, ಹ್ಮ್. ಗೊತ್ತಾಗ್ತಿರತ್ತೆ, ಹೌದು.
ಇವಾಗೇನೋ ಒಂದು ಮ್ಯಾಜಿಕ್ ಥರ ಸರ್ರಿಯಲ್ ಥರ ಸಿನಿಮಾಗಳು ತೆಗಿತಾರೆ.
ಹಾಂ, ಹಾಂ.
ಆಗಿನ ಕಾಲಕ್ಕೆ ಬರ್ದಿದ್ರಲ್ಲಪ್ಪ, ನಾವು ವಸ್ತು ಮುಟ್ಟಿದ ತಕ್ಷಣ ಕಣ್ಣು ಮುಚ್ಕೊಂಡ್ರೆ ಇಡೀ ಅದ್ರ ಹಿನ್ನೆಲೆ ಗೊತ್ತಾಗ್ತಾ ಇರತ್ತೆ ಅಂದ್ ಅಂದ್ ಬರೀತಾರೆ.
ಹೌದು, ಹೌದು. ಹ್ಮ್. ಹಿನ್ನೆಲೆ, ಹೌದು, ಹಾಂ.